ಧಾರವಾಡ ಜಿಲ್ಲೆ ದಲಿತರ ಬಂದ್ ಕರೆಗೆ ಬೆಂಬಲಿಸಿದ ಎಸ್ಡಿಪಿಐ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಸಂಪುಟದಿಂದ ಬಿಡಬೇಕೆಂದು ಆಗ್ರಹಿಸಿ ಧಾರವಾಡ ಜಿಲ್ಲಾದ್ಯಂತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಸೋಷಿಯಲ್ ಡೆಮೊಕ್ರಾಟಿಕ್ ಪಾರ್ಟಿ ಸೇರಿದಂತೆ ವಿವಿಧ ಸಂಘಟನೆಗಳು ಧಾರವಾಡ ಹುಬ್ಬಳ್ಳಿ ಬಂದ್ಗೆ ಬೆಂಬಲಿಸಿದರು ದಲಿತ ಸಂಘಟನೆಗಳು ಬಂದ್ ಕರೆ ನೀಡಿದ ಹಿನ್ನೆಲೆಯಲ್ಲಿ ಬೈಕ್ ರ್ಯಾಲಿ ಮತ್ತು ಮೆರವಣಿಗೆಯನ್ನ ಧಾರವಾಡದ ಜುಬ್ಲಿ ಸರ್ಕಲ್ ಮತ್ತು ಹುಬ್ಬಳ್ಳಿಯಲ್ಲಿ ಚೆನ್ನಮ್ಮ ಸರ್ಕಲ್ನಲ್ಲಿ ಅಮಿತ್ ಶಾ ಪ್ರತಿಧಾನದ ಶವಯಾತ್ರೆ ಭಜನೆ ಪದಗಳು ಅಮಿತ್ ಶಾ ಭಾವಚಿತ್ರಕ್ಕೆ ಚಪ್ಪಲ್ ಹಾರ ಹಾಕಿ ಪ್ರತಿಭಟಿಸಿದರು ಈ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡ ನಗರದ ಬಹುತೇಕ ಅಂಗಡಿ ಮುಗಟ್ಟುಗಳು ಮತ್ತು ಆಟೋ ರಿಕ್ಷಾ ಬೀದಿಗೆ ಬರಲಿಲ್ಲ ಮತ್ತು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿತ್ತು ಬಸ್ ಸಂಚಾರ ಕೂಡ ಸಂಪೂರ್ಣವಾಗಿ ಬಂದ್ ಬಂದ್ ಮಾಡಿದರು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಸಂಪೂರ್ಣ ಧಾರವಾಡ ಜಿಲ್ಲೆ ಬಂದ್ ಯಶಸ್ವಿಯಾಗಿದೆ ಧಾರವಾಡ ಜಿಲ್ಲೆ ಬಂದ್ ಕುರಿತು ದಲಿತ ಮತ್ತು ವಿವಿಧ ಪಕ್ಷಗಳ ಮುಖಂಡರು ಸಂಗ್ರಾಮ್ ನ್ಯೂಸ್ನೊಂದಿಗೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ನಮಸ್ಕಾರ ವೀಕ್ಷಕರೇ ಧಾರವಾಡ ಜಿಲ್ಲಾದ್ಯಂತ ಇವತ್ತು ಬಂದ್ಗೆ ದಲಿತರು ಬಂದ್ಗೆ ಕರೆ ಕೊಟ್ಟಿದ್ದಾರೆ ಅಮಿತ್ ಶಾ ರವರು ಹೇಳಿರುವಂತಹ ಹೇಳಿಕೆಯನ್ನ ಖಂಡಿಸಿ ಇವತ್ತು ಹುಬ್ಬಳ್ಳಿ ಧಾರವಾಡನ್ನ ಬಂದ್ಗೆ ಕರೆ ಕೊಟ್ಟಿದ್ದಾರೆ ಇದು ಯಾವ ಕಾರಣಕ್ಕೆ ಬಂದ್ ಕರೆ ಕೊಟ್ಟಿದ್ದಾರೆ ಎಂಬುದನ್ನ ಮುಖಂಡರನ್ನ ಮಾತನಾಡಿಸಿ ಕೇಳೋಣ ಬನ್ನಿ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಜಾನಿಸಿ ಧಾರವಾಡ ಬ್ಲಾಕ್ ಕಮಿಟಿ ಪ್ರೆಸಿಡೆಂಟ್ ಸಲೀಮ್ ಹುಲ್ಗೂರ್ ಜೋ ಸಂವಿಧಾನ ಕೇಂದ್ರ ಸಂವಿಧಾನ ಶಿಲ್ಪಿ ಜೊ ಸದನ ಕೇಂದ್ರ ಠರ್ಕೆ जो बाबा साहेब अंबेडकर के नाम से लेकर अंबेडकर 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 जी बोल के एक, एक फैशन हो गया है अगर ये ये अंबेडकर अंबेडकर के जगह अगर भगवान का नाम लेते हैं तो स्वर्ग मिलता लेकिन स्वर्ग कहाँ है नरक कहाँ है हम नहीं देखे लेकिन बाबा साहेब अम्बेडकर जी ने जो संविधान लिख कर पिछड़े दलित आदिवासी ओवेसी ये जितने भी माइनॉरिटीज़ के अंदर जो आते हैं वो तब सबको एक साथ लाने का काम किया ये भगवान से कम नहीं है ये भगवान की सोच ही है कि तमाम लोग खाएं और पिएँ अच्छे से रहें ये भगवान का ही काम है क्यों भगवान ने हमको पैदा किया है किसी को गोरा किया है किसी को काला किया है लेकिन सबको पानी पीते हैं खाना खाते हैं हाँ सब के लिए एक बराबर कपड़े सब भी कपड़े पहनते हैं सब के लिए क्या है एक इज़्ज़त का एक मकाम दिया है वो भगवान ने ही दिया है लेकिन ये फैशनस्ट लोग जो संविधान विरोधी लोग हैं जो बीजेपी आर के लोग अपना प्रोपेगेंडा चलाने के लिए ये संविधान विरोधी है ये संविधान के साथ नहीं है ये दर्शाता है ये डेमोक्रेसी के बारे में जहाँ इलेक्शन होता है तब डेमोक्रेसी की बात करते हैं जब अपे अकेले अकेले जब सदन में बात होती है तब क्या है डेमोक्रेसी के खिलाफ बात करते हैं इसका जो होराटा जो कर रहे हैं इसके अंदर ये तो शुरुआत है जब तक अमित शाह ये इसी अपने जो गृह मंत्री से इस्तीफा नहीं देंगे तब तक ये होराटा चालू रहेगा ये बंद नहीं होगा ये तो शुरुआत है ये पूरे देश के अंदर हम इसके सोशल डेमोक्रेटिक पार्टी ऑफ इंडिया से इसके जहाँ जहाँ भी ये होगा इसके तरफ से क्या है हमारा पूरा बम्बला रहेगा और हमारा साथ रहेगा एक देखो भगवान भगवान कुरान गीता बाइबल ये सब अपने अपने घर में रखना है यहाँ पर जब आएंगे हम डेमोक्रेसी के बारे में बात करना है डेमोक्रेसी के राइट्स जो देता है वो हमें संविधान देता है तुम खाओ पियो पहनो वड़ो तुम कैसा है अपने दीन का प्रचार करो तुम्हारे हर चीज़ का प्रचार करो लेकिन तुम्हारे घर के अंदर करो और तुम्हारे मोहल्ले में करो जब यहाँ ग्राउंड में आते हैं तब बाबा साहेब अम्बेडकर का संविधान ही मानकर चलना है इस देश के कानून को मानना हमें नबी सल्लल्लाहु अलैहि वसल्लम ने हमने ईमान के अंदर शामिल किया है हम इस देश के लिए हम इस देश के लिए जान दे भी सकते हैं और हमें सर कटा भी सकते हैं ये ವಿರುದ್ಧವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಆ ಒಂದು ವಿಷಯನ ಕುರಿತು ನಾವೆಲ್ಲರೂ ಉಗ್ರ ಹೋರಾಟ ತಗೊಂಡಿದ್ದೀವಿ ಧಾರವಾಡ ಬಂದ್ ಮಾಡಿದೀವಿ ಇಲ್ಲಿ ಜಾತಿ ಧರ್ಮ ಅಥವಾ ಪಕ್ಷಗಳು ಯಾವುದು ಇಲ್ಲ ಎಲ್ಲಾರು ಸಮ್ಮಿಶ್ರವಾಗಿ ನಾವು ಹೋರಾಟ ಮಾಡ್ತಾ ಇದೀವಿ ಯಾಕಂದ್ರ ಕಾನೂನು ಕಟ್ಟಳಿಕೆಯನ್ನ ನಮಗೆ ತಿಳಿಸಿಕೊಟ್ಟಂತ ಜ್ಞಾನ ಭಂಡಾರ ವಿಶ್ವ ಜ್ಞಾನ ಭಂಡಾರ ಅಂಬೇಡ್ಕರ್ ಅವರನ್ನ ನಾವು ನೆನೆಸ್ಬೇಕಾಗತ್ತೆ ಯಾಕಂದ್ರೆ ಪ್ರತಿ ಒಂದು ಸ್ಟೇಜ್ ಅಲ್ಲೂ ನಾವು ಕಾನೂನುಬದ್ಧವಾಗಿ ನಡಿಬೇಕಾಗತ್ತೆ ಆ ಕಾನೂನು ಹಾಕಿ ಕೊಟ್ಟಂತ ನಮ್ಮ ಸಂವಿಧಾನದಾತ್ಮಕ ಭಂಡಾರದ ಒಂದು ಅಂಬೇಡ್ಕರ್ ಅವರನ್ನ ವಿರುದ್ಧವಾಗಿ ಅವ್ರು ಹೇಳಿಕೆ ಕೊಡ್ತಾರ ಹೀನವಾಗಿ ಮಾತಾಡ್ತಾರೆ ಮಾತಾಡಬಾರದು ಯಾಕಂದ್ರೆ ಅವರನ್ನ ಮೊದ್ಲು ವಜಾ ಮಾಡ್ಬೇಕು ಯಾರನ್ನ ಅಮಿತ್ ಅವರನ್ನ ಮತ್ತೆ ನಾವು ಇಲ್ಲಿ ಉಗ್ರವಾದ ಹೋರಾಟ ತಗೋತಾ ಇದೀವಿ ಅವರನ್ನ ಅವರು ವಜಾ ಮಾಡ್ಲಿಲ್ಲ ಅಂದ್ರೆ ಇನ್ನು ಬಹಳ ಹೋರಾಟ ಮಾಡ್ತೀವಿ ಎಲ್ಲಾ ಮಹಿಳೆಯರು ಕೂಡ ಹೋರಾಟ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ ಏನಂದ್ರೆ ಬಾಬಾ ಸಾಹ್ರ ಯಾವತ್ತೂ ನಾವು ಮೋಸ ಮಾಡ್ಬಾರ್ದ್ರಿ ಅವ್ರು ನಮಗೆ ಸಂಘಟನೆ ಕೊಟ್ಟು ನಮ್ಮಂತ ನಮ್ಮಂತ ಬಡವ್ರ ಜನರಿಗೆ ಅವ್ರು ಸಂಘಟನೆನ ಮಾಡಿಕೊಟ್ಟು ಕೊಟ್ಟು ಅವ್ರ ಮಾಡಿಕೊಟ್ಟು ನಮಗೆ ಎಲ್ಲಾನು ಬಹಳ ಅವರು ವರ ಕೊಟ್ಟಿದ್ದಾರೆ ನಮಗ್ ಯಾವ ವರನ ನಾವು ಯಾವತ್ತು ಮರಿಬಾರ್ದು ಅದರಂತೆ ನಾವು ನಡಿಬೇಕಾಗತ್ರಿ ಆದ್ರೆ ಎಲ್ಲಾರು ಸಂವಿಧಾನ ಬೇಡ ಅಂತಾರೆ ಆದ್ರೂ ನಮಗ್ ಸಂವಿಧಾನ ಬೇಕು ನಮಗ್ ಸಂವಿಧಾನ ಇದ್ರೆ ನಾವು ಚಲವ ಬರ್ತಕ್ಕ ನಾವು ಚಲ ನಾವು ಸಂವಿಧಾನದಿಂದ ನಡೆದ್ರೆ ನಮ್ ಜೇ ನಾವು ಪೂರಾ ನಮ್ ದೇಶನ ನಾವು ಇದು ಮಾಡಬಹುದು ಸಂವಿಧಾನ ನಾವು ಮುಖ್ಯ ನಮ್ ಮಕ್ಳ ಮರಿಗೆಲ್ಲಾ ಮುಖ್ಯ ನಾವು ಮಕ್ಕಳಿಗೆ ಸಂವಿಧಾನ ಬಗ್ಗೆ ಹೇಳ್ಕೊಡ್ಬೇಕು ಈಗ ಅದ್ರ ಸಂಬಂಧ ಅಮಿತ್ ಶಾ ಅವರು ಸಂವಿಧಾನ ಬಗ್ಗೆ ಮಾತಾಡಿದಕ್ಕೆ ನಾವೆಲ್ಲಾರು ಹೋರಾಟ ಮಾಡ್ತಿದ್ವಿ ಅದಕ್ಕೆ ಅವ್ರು ತರ ಮಾತಾಡಬಾರದಿತ್ತು ಮಾತಾಡಿದ್ದಾರೆ ಅದಕ್ಕೆ ಏನು ದಿಲ್ಲಿ ಒಳಗೆ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂತ ಅಂಬೇಡ್ಕರ್ ಅಂತ ಅವರು ಅದನ್ನ ದೇವ್ರ ಹಸಲಿ ತಗೊಂಡಿದ್ರ ನಿಮ್ ಜೀವ ನಿಮ್ಮ ಜೀವನ ಏಳು ವರ್ಷದ ಸ್ವರ್ಗಶೀತಿ ಅಂತಂದ್ರೆ ಮತ್ತ ಅದ ಸ್ವರ್ಗಲಿಂದನೇ ಅದನ್ನ ಬಾಬಾ ಸಾಹೇಬ್ ಕೊಟ್ಟಿದಂತ ಆಶೀರ್ವಾದದಿಂದ ಇವತ್ ಸಂವಿಧಾನ ಬರ್ದೇನೆ ಅವ್ರು ಹೋಗಿ ಆ ಕುರ್ಚಿ ಕುಂತಾರ ಅದನ್ನ ಯಾಕೆ ಮಾಡತ್ರು ಇದು ಕೀಳು ಪದ್ಧತಿ ಯಾಕೆ ಮಾಡ್ತಾರಂತ ಅವ್ರಿಂದ ಸಂವಿಧಾನ ಬರ್ದಾರಂತ ಅವ್ರು ಇವತ್ತು ಹೋಗಿ ಅಲ್ಲಿ ಕುಂತಾರಲ್ಲ ಚೇರ್ ಮೇಲೆ ರಾಜಕೀಯ ಮಾಡಕತ್ತಾರಲ್ಲ ರಾಜಕೀಯ ಮಾಡೋದು ಯಾರಿಂದ ಮಾಡ್ತಾರ್ರಿ ರಾಜಕೀಯ ಈ ಟೇಶನ್ ಎಲ್ಲಾ ಕಾನೂನು ಬರ್ದಿದ್ಯಾರು ಯಾರು ಮತ್ತ್ ಅವ್ರಿಗೆ ಈ ಟೈಪ್ ನೀವು ದೇವ್ರ ದೇವ್ರು ದೇವ್ರವ್ರು ಯಾಕಂದ್ರೆ ಹಕ್ಕು ಕೊಟ್ಟಿಲ್ಲ ನಮ್ದು ಬಾಬಾ ಸಾಹೇಬ್ರೆ ಸಂವಿಧಾನ ನಮಗೆ ಈ ಮನುಷ್ಯ ಈ ಟೈಪ್ ಹಿಂಗ ಇರಬೇಕು ಇವ್ರ ಕೆಲಸ ಹಿಂಗ ಮಾಡಬೇಕು ಈ ಟೈಮ್ ಇಷ್ಟೇ ಮಾಡಬೇಕು ಅಂದ್ರೆ ಅವ್ರು ಕೊಟ್ಟಿದ್ದ ನಮ್ಗೆ ಅವರು ಅದ ನಾವು ದೇವ್ ಅಂತ ತಿಳ್ಕೊತೇವಿ ಅದಕ್ಕಾಗಿ ನಾವು ಅಮಿತ್ ಶಾ ಇವರು ಹೇಳಿಕೆ ಕಂಡೀಶ್ ಕೆಲಸ ಇವರ ಮಾಡಿ ಕೆಲಸ ಬಂದ್ ಇದು ಅಮಿತ್ ಶಾ ಮಾತಾಡಿದ ಇದು ಒಂದು ಒಂದು ಕೆಟ್ಟ ಸಂದೇಶ ಇದು ಮಾತಾಡಬಾರದಿತ್ತು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಮಾನವತಾವಾದಿ ಆದ ಅಂಬೇಡ್ಕರ್ ಅವ್ರ ಅವ್ರ ಹಾಕಿರೋದು ಮಾರ್ಗದರ್ಶನ ಆಮೇಲೆ ಅವ್ರು ಬರೆದಂತ ಸಂವಿಧಾನದ ಮೇಲೆ ಅವ್ರು ಕೂತಿದ್ದಾರೆ ಅಂತ ಇದರಲ್ಲಿ ಅವ್ರ ನಮ್ಮ ಅಂಬೇಡ್ಕರ್ ಅಂಬೇಡ್ಕರ್ ಪ್ಯಾಷನ್ ಪ್ಯಾಶನ್ ಅಂತ ಮಾತಾಡಿದ್ನ ಅದನ್ನ ನಾವು ಖಂಡಿಸಿ ನಾವಿದ ಹುಬ್ಳಿದಾರ ಒಂದನ್ನು ನಾವು ಕರೆ ಕರೆದಿದೀವಿ ನಮ್ಗೆ ದೇವರೇ ಅಂಬೇಡ್ಕರ್ ನಮ್ಗೆ ದೇವ್ರೇ ಅಂಬೇಡ್ಕರ್ ಅವ್ರ ಕೊಟ್ಟಂತ ಒಂದು ಇದನ್ನ ನಾವು ಈ ತರ ಎಲ್ಲ ನಾವು ಅಡ್ಡಾಡ್ತಾ ಇದೀವಿ ಮಾಡ್ತಿದ್ದೀವಿ ಒಂದ್ ಇದ್ರೊಳಗೆ ಒಂದು ಕೂತಿದೀವಿ ಮಾಡಿದೀವಿ ಅಂದ್ರೆ ಅವ್ರ ಕೊಟ್ಟಿರುವಂತ ಇದನ್ನ ಅದ್ರ ಮೇಲೆ ಅವರು ಈ ತರ ಮಾತಾಡಿದಾರ ಅದನ್ನ ನಾವು ಕಂಡುಡ್ಸ್ತಾ ಇದ್ವಿ ಭಾರತ ದೇಶದ ನಮ್ಮ ಕೇಂದ್ರ ಗೃಹ ಸಚಿವಂತಹ ನಮ್ಮ ಅಮಿತ್ ಶಾ ಅವರವರು ಅವತ್ತಿನ ದಿವಸ ಸದನದಲ್ಲಿ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತನಾಡಿ ಯಾವ ಸಂವಿಧಾನ ಭಾರತ ದೇಶದಲ್ಲಿ ನಮ್ಮ ಅಂಬೇಡ್ಕರ್ ರಚಿಸಲ್ಪಟ್ಟಿತ್ತು ಅದ್ರ ಮೇಲೆ ಪ್ರಮಾಣ ಮಾಡಿ ಯಾವತ್ತು ಪ್ರಮಾಣ ವಚನ ಸ್ವೀಕರಿಸ್ತಾರ ಯಾವ ಧರ್ಮಕ್ಕೂ ಏನು ಮಾಡಂಗಿಲ್ಲ ಯಾರಿಗೂ ಏನು ಮಾಡಂಗಿಲ್ಲ ಪ್ರತಿಯೊಬ್ಬರಿಗೂ ಚೆನ್ನಾಗಿ ಅಂತ ಹೇಳಿ ಶಪದ ಬಟ್ ಅವರ ನಮ್ಮ ಲೋಕಸಭೆಯಲ್ಲಿ ಘನತವ್ಯತೆ ಲೋಕಸಭೆ ಒಬ್ಬ ಎಂ ಪಿ ಲೋಕಸಭೆಗೆ ಹೋಗ್ಬೇಕಂದ್ರೆ ಡಿಫಿಕಲ್ಟ್ ಐತಿ ಒಂದು ಗ್ರಾಮ ಪಂಚಾಯತ್ ಹಿಡಿದ್ಬಿಟ್ಟು ತಾಲೂಕ್ ಪಂಚಾಯತ್ ಹಿಡಿದ್ಬಿಟ್ಟು ಆಮೇಲೆ ಜಿಲ್ಲಾ ಪಂಚಾಯತ್ ಹಿಡಿದ್ಬಿಟ್ಟು ಎಂ ಎಲ್ ಎಂ ಎಲ್ ಸಿ ಸಿ ಎಂ ಸೆಂಟ್ರಲ್ ಮಿನಿಸ್ಟರ್ ಬಹಳ ಡಿಫಿಕಲ್ಟ್ ಐತಿ ಅಂತ ಘನತೆ ಒಂದು ಸಂಸತ್ತಿನಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ತೀರಾ ಅವಹರಣ ಮಾಡಿದಾಗಿ ನಮ್ಮ ಇವತ್ತಿನ ದಿವಸ ಹುಬ್ಳಿ ಧಾರವಾಡದ ನಮ್ಮೆಲ್ಲ ದಲಿತ ಬಾಂಧವರು ನಾವೆಲ್ಲ ಬಂದ್ ಕರೆಗೆ ಹೋಗ್ಕೊಟ್ಟಿದ್ದೀವಿ ಅದಕ್ಕಾಗಿ ಇಲ್ಲಿ ಇರ್ತಕ್ಕಂತಹ ಎಲ್ಲ ವ್ಯಾಪಾರಸ್ಥರು ಹಾಗೂ ಸಂಘ ಸಂಸ್ಥೆಯವರು ಹಾಗೂ ನಮ್ಮೆಲ್ಲ ಜನತೆ ನಮ್ಮ ಬೆಂಬಲವಾಗಿ ಬಂದ್ ಮಾಡಿದ್ದಾರೆ ಅದೇ ರೀತಿ ಇವತ್ತಿನ ದಿವಸ ನನಗೆ ಅಧಿಕಾರ ಇದೆ ಅಂತ ತಕ್ಷಣ ಏನ್ ಬೇಕು ಮಾಡ್ತೇನೆ ನಡೆಯಂಗಿಲ್ಲ ಇವತ್ತಿನ ದಿವಸ ನಮ್ಮ ದಲಿತ ಸ್ವಾಭಿಮಾನಿ ಜನರು ಸ್ವಯಂ ಪ್ರೇರಿತವಾಗಿ ದೇಶದ ಎಲ್ಲ ಖಂಡಿಸ್ತಾರೆ ಅದಕ್ಕೆ ನಾವು ಹೇಳ್ತೇನೆ ಆದಷ್ಟು ಬೇಗನೆ ನಮ್ಮ ರಾಷ್ಟ್ರಪತಿಯವರು ಅಮಿತ್ ಶಾ ಅವರ ರಾಜೀನಾಮೆ ತೆಗೆದುಕೊಂಡು ವಜಾಗೊಳಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ ಕೇಂದ್ರ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳ ಒಕ್ಕೂಟ ವತಿಯಿಂದ ಅವರಿವರ ಅಣ್ಣದೇ ಅಭಿಮಾನಿಗಳುಂದೇವು ಎಲ್ಲ ಅಭಿಮಾನಿಗಳಂದರು ಎಲ್ಲರೂ ಬಂದರು ಎಲ್ಲ ಯಾವುದೂ ಇದರಲ್ಲಿ ಜಾತಿ ಅಂತೂ ಇಲ್ಲ ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂಸತ್ತಿನಲ್ಲಿ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ನಾವೆಲ್ಲ ಇವತ್ತು ಹುಬ್ಬಳ್ಳಿ ಧಾರವಾಡ ಬಂದ್ ಕರೆಯನ್ನು ಕೊಟ್ಟಿದ್ದಕ್ಕೆ ಮೊದಲು ಧಾರವಾಡ ನಗರದ ಈ ಅಂಗಡಿಕಾರರಿಗೆ ಎಲ್ಲ ವರ್ತಕರಿಗೆ ನಾವು ತುಂಬ ಹೃದಯದ ಅವ್ರಿಗೆ ಅಭಿನಂದನೆ ಹೇಳ್ತೇವೆ ಯಾಕಂದ್ರೆ ಅವ್ರಿಗೆ ನಿನ್ನೆ ಎಲ್ಲಾರು ಕೂಡ ಹೇಳಿದಾಗ ಅವರು ನಾವೆಲ್ಲ ಬಂದ್ ಮಾಡ್ತೇವೆ ಅಂತ ಹೇಳಿ ಅವರು ಪ್ರಾಮಾಣಿಕವಾಗಿ ಇವತ್ತು ಬಂದ್ ಮಾಡಿ ನಮಗೆ ಸಹಕಾರ ನೀಡಿದ್ದಾರೆ ಮತ್ತು ಅದೇ ರೀತಿ ಎಲ್ಲರೂ ಧಾರವಾಡದಲ್ಲಿ ಬಂದ್ ಮಾಡ್ಕೊಂಡ ತಮ್ಮ ಈ ಬೆಂಬಲಕ್ಕೆ ಅವರು ನಿಂತಿದ್ದಾರೆ ಅವರಿಗೆ ನಾವು ತುಂಬ ಹೃದಯದಿಂದ ನಮ್ಮ ಒಕ್ಕೂಟದಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಈ ಅಮಿತ್ ಶಾ ಹೇಳಿಕೆಗೆ ಈಗಾಗಲೇ ನಾವೆಲ್ಲ ಹೋರಾಟ ಮಾಡ್ತಾ ಅವರು ಏನಾದರೂ ಮತ್ತೆ ಹಿಂಗೆ ಮುಂದುವರೆದ್ರೆ ನಾವು ನಮ್ಮ ಒಕ್ಕೂಟ ವತಿಯಿಂದ ಎಲ್ಲ ಡೈಲಿಗೆ ಹೋಗುವಂತ ಪ್ರಯೋಗ ಮಾಡ್ಬೇಕಂತೇಳಿ ವಿಚಾರ ಹಮ್ಮಿಕೊಳ್ತಾ ಇದ್ದೀವಿ ಅವರಿಗೆ ಕ್ಷಮಾಪಣೆ ಅವ್ರಿಗೆ ಕ್ಷಮಾಪಣೆ ಕೇಳಬೇಕು ಮತ್ತು ಅವರಿಗೆ ಅಲ್ಲಿಂದ ವಜಾಗೊಳ್ಸ್ಬೇಕು ಅಲ್ಲಿ ಏನು ಕೇಂದ್ರ ಏನು ಸಚಿವರಾಗಿ ಏನು ಅವ್ರೇನೋ ಒಂದು ಮಂತ್ರಿಯಾಗಿ ಕೆಲಸ ಮಾಡ್ತಿದ್ದಾರೆ ಅಲ್ಲಿದೆ ಅವರಿಗೆ ವಜಾಗೊಳಿಸ್ಬೇಕು ಯಾಕಂದ್ರೆ ಇವರು ಜಾತಿ ಇಟ್ಕೊಂಡು ರಾಜಕಾರಣಿ ಮಾಡಿದ್ರೆ ಎಂದೂ ನಮ್ಮ ಜನರಿಗೆ ಸುಧಾರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಈ ಕಾರಣಕ್ಕಾಗಿ ನಮ್ಮ ನಮ್ಮಲ್ಲೇ ಜಾತಿಯತೆ ಮಾಡಿ ಜನರಿಗೆ ಹೊಡೆದಾಡುವಂತ ಕದಡುವಂತ ಶಾಂತಿಯತೆ ಭಂಗ ತರುವಂತ ಕಾರ್ಯ ಹೇಳಿ ಈ ನಿಟ್ಟಲ್ಲಿ ಹೇಳ್ತಾ ದಯವಿಟ್ಟು ಇಂತ ಶಾಂತಿ ಭಂಗ ತರುವಂತ ತರುವಂಥ ಇಡಬೇಕು ಅಂತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳಲ್ಲಿ ವಿರಾಮ ಇದ್ದೀನಿ ಅಶೋಕ್ ಭಂಡಾರಿ ಧಾರವಾಡ ಕೇಂದ್ರ ಸಚಿವರಾದಂತಹ ಶ್ರೀ ಅಮಿತ್ ಅವರ ಒಂದು ಹೇಳಿಕೆಯನ್ನು ಖಂಡಿಸಿ ಒಂದು ಪ್ರತಿಭಟನೆಯನ್ನ ಎಲ್ಲ ನಮ್ಮ ದಲಿತ ವರ್ಗದ ಮುಖಂಡರು ಮತ್ತು ಇತರೆ ಸಮಾಜದವರೆಲ್ಲರೂ ಕೂಡ ಏನು ಹಮ್ಮಿಕೊಂಡಿದ್ದೀವಿ ಇದಕ್ಕೆ ಪ್ರತ್ಯುತ್ತರವನ್ನ ಇಡೀ ದೇಶಾದ್ಯಂತ ನಮ್ಮ ಜನತೆ ಮಾಡತಕ್ಕಂಥ ಒಂದು ವಿರೋಧದ ಮುಖಾಂತರ ಅವರಿಗೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ಲಿಕ್ಕೆ ನಾವೆಲ್ಲರೂ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಯಾಕಂತಂದ್ರೆ ಅವ್ರು ಹೇಳ್ತಾರ ಏನು ಅಂಬೇಡ್ಕರ್ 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 ಅಂದ್ರೆ ಏನು ಅಹ್ ಇದ್ರ ಬದಲಿಗೆ ದೇವರನ್ನ ನೆನೆಸಿದ್ರೆ ನಿಮಗೆ ಸ್ವರ್ಗ ಆದರೂ ಸಿಗ್ತದೆ ಹೇಳಿ ಆದ್ರೆ ನಮ್ಮ ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ದೇವರನ್ನ ಯಾರು ನೋಡಿಲ್ಲ ಬಟ್ ಏನೋ ಒಂದು ಕಂಡ ಕಂಡ ಕಲ್ಲ ಏನು ನಮಸ್ಕಾರವನ್ನು ಮಾಡ್ತೀವಿ ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ರ ಕೂಡ ಇಡೀ ನಮ್ಮ ಭಾರತ ದೇಶಕ್ಕೆ ಕೊಟ್ಟಂತ ಒಂದು ಸಂವಿಧಾನ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರೇ ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ದೇವರು ಮತ್ತೆ ಏನು ಅವರ ಒಂದು ಸಂವಿಧಾನ ಪಡೆದಿಟ್ಟದ ಅದೇ ನಮಗೆ ಇಲ್ಲಿ ಏನು ಅದರಿಂದ ಒಂದು ಏನು ಎಲ್ಲರ ಒಂದು ಒಳ್ಳೆಯ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗ ಎಲ್ಲ ಮೂಲಭೂತ ಸೌಕರ್ಯ ಅನುಭವಿಸ್ತಾ ಇದೀವಿ ಅದೇ ಒಂದು ನಮಗೆ ಸ್ವರ್ಗ ಸುಖಾಂತಿ ಅಂತ ನಾವೆಲ್ಲರೂ ಭಾವಿಸಿ ಏನು ಒಂದು ಸ್ವರ್ಗನು ಇಲ್ಲೇ ನಮಗೆ ಇದೆ ದೇವರು ಸಹ ಇಲ್ಲೇ ಇದನ್ನೇ ಒಂದು ಅಂಬೇಡ್ಕರ್ ಬರೆದಂತ ಸಂವಿಧಾನದೊಳಗನೆ ಇದೆ ಅಂತ ಹೇಳಿ ಈ ಒಂದು ಹೋರಾಟದ ಒಂದು ಪ್ರತಿರೂಪವನ್ನ ನಾವು ಮುಂದಿನ ದಿನ ಮಾಡದೊಳಗ ಇನ್ನೂ ಅವ್ರು ಏನು ಈ ಒಂದು ಹೇಳಿಕೆಯನ್ನು ಕೊಟ್ಟಿದಾರ ಈ ಹೇಳಿಕೆ ಪ್ರತ್ಯುತ್ತರವಾಗಿ ತಾವು ತಕ್ಷಣವೇ ತಮಗೆ ಇರ್ತಕ್ಕಂತ ಒಂದು ಗೃಹ ಮಂತ್ರಿ ವಜಾ ಆ ಒಂದು ಚಜಿಸಿ ಈ ಒಂದು ನಮ್ಮ ಹೋರಾಟಕ್ಕೆ ಒಂದು ಪ್ರತಿಕಾರವನ್ನು ಇಲ್ಲ ಅಂತಂದ್ರೆ ನಾವು ಮುಂದಿನ ದಿನಮಾಲಿ ಇನ್ನೂ ಹೋರಾಟವನ್ನು ಅತ್ಯಂತ ಉಗ್ರ ರೂಪದೊಳಗನವನ್ನು ಮಾಡಿ ಈ ಒಂದು ನಮ್ಮ ಸಮುದಾಯಕ್ಕೆ ಏನು ಒಂದು ಪ್ರತಿ ಚುನಾವಣೆ ಮಾಡತಕ್ಕಂಥ ಕೆಲಸವನ್ನ ಮಾಡಿದಾರ ಒಂದು ಸಂವಿಧಾನ ವಿರೋಧಿ ಅಂತ ಏನೋ ತಾವೇನೋ ಒಂದು ಪಟ್ಟವನ್ನ ಕಟ್ಕೊಂಡಿದಾರ ಅದಕ್ಕೆ ಒಂದು ಪ್ರತ್ಯುತ್ತರವನ್ನು ಇಡೀ ನಮ್ಮ ಭಾರತ ದೇಶದ ಜನತೆ ವಿವಿಧ ಬೇರೆ ದೇಶಗಳಿರ್ತಕ್ಕಂಥ ನಮ್ಮ ಭಾರತ ದೇಶ ಪ್ರಜಾಪ್ರಭುತ್ವ ಕೂಡ ಒಂದು ಏನು ಪ್ರಜೆಗಳಿದಾರೆ ಎಲ್ಲರೂ ಕೂಡ ಇದಕ್ಕೊಂದು ಮುಂದಿನ ದಿನ ಒಂದ ಅದಕ್ಕೆ ತಕ್ಕಂತ ಉತ್ತರವನ್ನು ಕೊಡ್ತಿದಾರ ಅದಕ್ಕೆ ಮಾತಾಡಬಾರ್ದಿತ್ತು ಆದ್ರೆ ಅದು ಯಾ ನಾನು ಯಾರಿಂದ ಬಂದೇನೆ ಅವ್ರಿಗೆ ಅರಿವಿಲ್ಲ ನಾನು ಸಂವಿಧಾನದಿಂದ ನಾನು ಅವ್ರ ಬರೆದಂತ ಸಂವಿಧಾನದಿಂದ ನಾನು ಈ ಸ್ಥಾನಕ್ಕೆ ಬಂದೇನೆ ಅನ್ನೋದು ಅವ್ರಿಗೆ ಅರಿವಿಲ್ಲ ಆದ್ರೆ ಅವರು ಬಿಇ ಗೃಹ ಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದ ನಮ್ಮ ಗುರಿ ಬಿ ಆರ್ ಅಂಬೇಡ್ಕರ್ ಅವರು ವಿಶ್ವಮಾನವಾಗಿ ಪರಿವರ್ತನೆಗೊಂಡಿದ್ದಾರೆ ಆದ್ರೆ ಅವರು ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ನಾವು ಪೂಜೆ ಮಾಡ್ತೇವೆ ಆದ್ರೆ ಇವ್ರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅವ್ರನ್ನ ಯಾಕೆ ದೇವ್ರ ಅಂತ ನೀವು ಅಂತೀರೇನೋ ಅಂತ ಕೇಳ್ತಾರ ಅವರೇ ದೇವರು ನಮಗೆ ಅವರೇ ಈಗಿನ ಈಗ ನಮಗ ಎಲ್ಲ ಅವರು ಬರಿದಂತ ಸಂವಿಧಾನ ಮತ್ತು ಅವರು ಅನುಭವಿಸಿದಂತ ನೋವು ನಲಿವುಗಳನ್ನ ಅವರು ಕೊಳ್ಳಾಗ ಚಂಬನ ಕಟ್ಕೊಂಡು ಹಿಂದೆ ಕಸಬರಿಗೆಯನ್ನು ಕಟ್ಕೊಂಡು ಶಾಲೆ ಸ್ಕೂಲಿಂದ ಹೊರಗಡೆ ತಮ್ಮ ಪಾಠವನ್ನು ಕಲ್ತಂತ ಎಳೆದು ಜಗ್ಗಿ ಒಗಿದಂತದ್ದು ಹರದರ ಎಳ್ಕೊಂಡ ಹೊರಗೆ ಹಾಕಿದ್ದನ್ನು ಅನುಭವಿಸಿದ್ದು ನೋಡಿದ್ರ ಅವರು ಅವರು ನಾವು ಇಲ್ಲಿ ಬರಲಿಕ್ಕೆ ಕಾರಣ ಡಾಕ್ಟರ್ ಎಲ್ಲರೂ ತಿಳ್ಕೊಳ್ಳೋದಂಥ ಎಸ್ ಸಿ ಎಸ್ಟಿ ಎಸ್ ಟಿ ಆಗಲಿ ಅದರ ಕಾಸ್ಟಲಿ ಎಲ್ಲರೂ ಭಾರತದ ಸಂವಿಧಾನ ಬರೆದಂತ ನೆಲದಿಂದಲೇ ನಮ್ಮ ಅಂಬೇಡ್ಕರ್ ಅವರ ನೆನೆಸಿ ಅವರು ನಮ್ಮ ಪೂಜೆ ಮಾಡಿ ಇವ್ರು ಇದು ಇದು ಮುಂದೆ ಬರಬೇಕು ಅವ್ರ ಪ್ರತಿಯೊಬ್ಬರ ಮನೆಯಾಗೂ ಎಸ್ ಸಿ ಎಸ್ ಟಿಗೆ ಮಾತ್ರ ಸೀಮಿತ ಇಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎಲ್ಲರಿಗೆ ಸೀಮಿತವಾಗಿದ್ದಾರೆ ಎಲ್ಲರೂ ಪೂಜೆ ಮಾಡಬೇಕು ಅವ್ರು ಬಂದಂಥ ಸಂವಿಧಾನದಿಂದನ ಎಲ್ಲರೂ ಮುಂದೆ ಬಂದಿದ್ದಾರೆ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆದರೆ ಅದು ಈ ಬೇರೆ ಆ ಜನಕ್ಕೆ ಸಂವಿಧಾನ ಓದ್ಕೊಂಡಿದ್ದಾನೆ ಇಲ್ಲ ಅಮಿಷ ಆದರೆ ಅವ್ರಿಗೆ ಅರಿವಿಲ್ಲ ಈ ತರ ಮಾತಾಡಬೇಕು ನಾವು ಮಾತಾಡಬಾರ್ದು ಅನ್ನೋದು ಅರಿವಿಲ್ಲ ಅವರಿಗೆ ನಮ್ಮ ಹೆಸರು ಗೌರಮ್ಮ